ಆದರೆ ಈ ವರ್ಷ ಜಾತ್ರೆಯಲ್ಲಿ ಈ ವರ್ಷ ಇವತ್ತು ಏನು ನಡೆಯಬೇಕಾಗಿದ್ದ ಜಂಗಿ ನಿಕಾಲಿ ಕುಸ್ತಿಗಳು ಇವತ್ತು ಮಳೆಯ ಕಾರಣದಿಂದ ಸಾಕಷ್ಟು ಅಲ್ಲಿ ಕುಸ್ತಿ ಮೈದಾನದಲ್ಲಿ ಕುಸ್ತಿ ಪಟುಗಳಿಗೆ ಮತ್ತು ಕುಸ್ತಿ ನೋಡುವಂಥ ಪ್ರೇಮಿ ಕುಸ್ತಿ ಪ್ರೇಮಿಗಳಿಗೆ ಅಲ್ಲಿ ಸ್ಥಳಾವಕಾಶದ ಅಥವಾ ಜಾಗದ ಏನೈತಿ ಅಲ್ಲಿ ಮಳೆ ಆದೇಶಿಂದ ಸಾಕಷ್ಟು ಗಲೀಜಾಗಿ ರಾಡಿಯಾಗಿ ಯಾರಿಗೂ ಕುಂಡ್ರುವಂಥ ವ್ಯವಸ್ಥೆ ಇಲ್ಲ. ಮತ್ತು ಕುಸ್ತಿ ಪಟು ಆಡೋ ಕುಸ್ತಿ ಆಡ್ಲಿಕ್ಕಂತೂ ವ್ಯವಸ್ಥೆ ತೊಂದರೆ ಆಗಿದ್ದ ಕಾರಣ ಇವತ್ತು ಏನು ಕುಸ್ತಿ ನಡಿಬೇಕಾಗಿತ್ತು ಇವತ್ತು ಅದರ ದಿಶೆಯಿಂದ ಎಲ್ಲರೂ ನಾವು ತೇರದಾಳ ಊರವ್ರು ಹಿರಿಯರು ಕುಸ್ತಿ ಕಮಿಟಿಯವ್ರು ಕೂಡಿ ಏನು ನಿರ್ಣಯ ಮಾಡಿದೀವಿ ಅಂದ್ರೆ ಇವತ್ತಿನ ಕುಸ್ತಿ ಮಳೆ ಕಾರಣದಿಂದ ರದ್ದು ಮಾಡಿದೆವು. ಮತ್ತು ಮುಂದೆ ಏನೈತಿ, ಮುಂದೆ ಏನು ಯಾವಾಗ ನಾವು ಕುಸ್ತಿ ಮಾಡ್ಬೇಕು ಅನ್ನೋದು ಕೆಲವೊಂದು ನಾಲ್ಕು ದಿವಸ ಇದೇನು ಟೈಮ್ ತೊಗೊಂಡ ಎಲ್ಲರೂ ಊರವ್ರ ಮತ್ತು ಹಿರಿಯರ ಮತ್ತು ಕುಸ್ತಿ ಕಮಿಟಿಯವರ ಏನೈತೆಲ್ಲ ಇವತ್ತೆಲ್ಲ ಕೂಡಿ ವಿಚಾರ ಮಾಡಿ ಮತ್ತು ನಾವು ಮತ್ತೊಮ್ಮೆ ಮೀಟಿಂಗ್ ಕೂಡಿ ಎಲ್ಲ ನಿರ್ಣಯ ಮಾಡಿ ಯಾವಾಗ ನಾವು ಕುಸ್ತಿ ಮಾಡ್ಬೇಕು ಅನ್ನೋದು ಒಂದು ನಿರ್ಣಯ ಮಾಡಿ ಮತ್ತು ನಾವು ಎಲ್ಲರಿಗೆ ತಿಳಿಸ್ತೀವಿ ಅಂತ ಈ ಮೂಲಕ ನಾವು ತೇರದಾಳದವರ ಕುಸ್ತಿ ಪ ಕಮಿಟಿಯವ್ರ ಪರವಾಗಿ ಹಾಗೂ ತೇರದಾಳ ಊರವರ ಹಿರಿಯರ ಪರವಾಗಿ ಸಮಸ್ತ ಎಲ್ಲರ ಪರವಾಗಿ ಏನು ಕುಸ್ತಿ ಪ್ರೇಮಿಗಳಿಗೆ ಯಾರೂ ನಿರಾಶೆ ಆಗಬೇಡ್ರಿ. ಮತ್ತು ನಾವು ಒಂದು ನಾಲ್ಕು ದಿವಸನಾಗ ಏನಾರ ಅದಕ್ಕೆ ಟೈಮ್ ತೊಗೊಂಡ ಮುಂದೆ ಯಾವಾಗ ಕುಸ್ತಿ ಮಾಡ್ಬೇಕು ಅನ್ನೋದಂತೆ ಅದನ್ನು ನಾವು ವಿಚಾರ ಮಾಡಿ ನಮ್ಮ ತಮಗೆಲ್ಲರಿಗೆ ತಿಳಿಸ್ತೀವಿ ಅಂತೇಳಿ ಈ ಎಲ್ಲರಿಗೆ ನಾವು ಈ ಮೂಲಕ ವಿನಂತಿ ಮಾಡ್ತೀವಿ. ಕ್ಷೇತ್ರಾಧಿಪತಿಯಾದಂಥ ಶ್ರೀ ಅಲ್ಲಮಪ್ರಭು ದೇವರ ಜಾತ್ರೆ ನಿಮಿತ್ತವಾಗಿ ಪ್ರತಿ ವರ್ಷದಂಥ ಈ ಪ್ರತಿ ವರ್ಷ ನಮ್ಮ ತೇರದಾಳ ಗ್ರಾಮದ ಜಗತ್ ಪ್ರಸಿದ್ಧ ಮತ್ತು ಸುಪ್ರಸಿದ್ಧ ಕುಸ್ತಿ ಜಂಗಿ ನಿಕಾಲಿ ಕುಸ್ತಿಗಳನ್ನು ನೇಮಿಸ್ತಾ ಇದ್ದು, ಆದರೆ ಈ ವರ್ಷ ಜಾತ್ರೆಯಲ್ಲಿ ಈ ವರ್ಷ ಇವತ್ತು ಏನು ನಡೆಯಬೇಕಾಗಿದ್ದ ಜಂಗಿ ನಿಕಾಲಿ ಕುಸ್ತಿಗಳು ಇವತ್ತು ಮಳೆಯ ಕಾರಣದಿಂದ ಸಾಕಷ್ಟು ಅಲ್ಲಿ ಕುಸ್ತಿ ಮೈದಾನದಲ್ಲಿ ಕುಸ್ತಿ ಪಟುಗಳಿಗೆ ಮತ್ತು ಕುಸ್ತಿ ನೋಡುವಂಥ ಪ್ರೇಮಿ ಕುಸ್ತಿ ಪ್ರೇಮಿಗಳಿಗೆ ಅಲ್ಲಿ ಸ್ಥಳಾವಕಾಶದ ಅಥವಾ ಜಾಗದ ಏನೈತಿ ಅಲ್ಲಿ ಮಳೆ ಆದೇಶಿಂದ ಸಾಕಷ್ಟು ಗಲೀಜಾಗಿ ರಾಡಿಯಾಗಿ ಯಾರಿಗೂ ಕುಂಡ್ರುವಂಥ ವ್ಯವಸ್ಥೆ ಇಲ್ಲ. ಮತ್ತು ಕುಸ್ತಿ ಪಟು ಆಡೋ ಕುಸ್ತಿ ಆಡ್ಲಿಕ್ಕಂತೂ ವ್ಯವಸ್ಥೆ ತೊಂದರೆ ಆಗಿದ್ದ ಕಾರಣ ಇವತ್ತು ಏನು ಕುಸ್ತಿ ನಡಿಬೇಕಾಗಿತ್ತು ಇವತ್ತು ಅದರ ದಿಶೆಯಿಂದ ಎಲ್ಲರೂ ನಾವು ತೇರದಾಳ ಊರವ್ರು ಹಿರಿಯರು ಕುಸ್ತಿ ಕಮಿಟಿಯವ್ರು ಕೂಡಿ ಏನು ನಿರ್ಣಯ ಮಾಡಿದೀವಿ ಅಂದ್ರೆ ಇವತ್ತಿನ ಕುಸ್ತಿ ಮಳೆ ಕಾರಣದಿಂದ ರದ್ದು ಮಾಡಿದೆವು. ಮತ್ತು ಮುಂದೆ ಏನೈತಿ, ಮುಂದೆ ಏನು ಯಾವಾಗ ನಾವು ಕುಸ್ತಿ ಮಾಡ್ಬೇಕು ಅನ್ನೋದು ಕೆಲವೊಂದು ನಾಲ್ಕು ದಿವಸ ಇದೇನು ಟೈಮ್ ತೊಗೊಂಡ ಎಲ್ಲರೂ ಊರವ್ರ ಮತ್ತು ಹಿರಿಯರ ಮತ್ತು ಕುಸ್ತಿ ಕಮಿಟಿಯವರ ಏನೈತೆಲ್ಲ ಇವತ್ತೆಲ್ಲ ಕೂಡಿ ವಿಚಾರ ಮಾಡಿ ಮತ್ತು ನಾವು ಮತ್ತೊಮ್ಮೆ ಮೀಟಿಂಗ್ ಕೂಡಿ ಎಲ್ಲ ನಿರ್ಣಯ ಮಾಡಿ ಯಾವಾಗ ನಾವು ಕುಸ್ತಿ ಮಾಡ್ಬೇಕು ಅನ್ನೋದು ಒಂದು ನಿರ್ಣಯ ಮಾಡಿ ಮತ್ತು ನಾವು ಎಲ್ಲರಿಗೆ ತಿಳಿಸ್ತೀವಿ ಅಂತ ಈ ಮೂಲಕ ನಾವು ತೇರದಾಳದವರ ಕುಸ್ತಿ ಪ ಕಮಿಟಿಯವ್ರ ಪರವಾಗಿ ಹಾಗೂ ತೇರದಾಳ ಊರವರ ಹಿರಿಯರ ಪರವಾಗಿ ಸಮಸ್ತ ಎಲ್ಲರ ಪರವಾಗಿ ಏನು ಕುಸ್ತಿ ಪ್ರೇಮಿಗಳಿಗೆ ಯಾರೂ ನಿರಾಶೆ ಆಗಬೇಡ್ರಿ. ಮತ್ತು ನಾವು ಒಂದು ನಾಲ್ಕು ದಿವಸನಾಗ ಏನಾರ ಅದಕ್ಕೆ ಟೈಮ್ ತೊಗೊಂಡ ಮುಂದೆ ಯಾವಾಗ ಕುಸ್ತಿ ಮಾಡ್ಬೇಕು ಅನ್ನೋದಂತೆ ಅದನ್ನು ನಾವು ವಿಚಾರ ಮಾಡಿ ನಮ್ಮ ತಮಗೆಲ್ಲರಿಗೆ ತಿಳಿಸ್ತೀವಿ ಅಂತೇಳಿ ಈ ಎಲ್ಲರಿಗೆ ನಾವು ಈ ಮೂಲಕ ವಿನಂತಿ ಮಾಡ್ತೀವಿ.
ಕ್ಷೇತ್ರಾಧಿಪತಿಯಾದಂಥ ಶ್ರೀ ಅಲ್ಲಮಪ್ರಭು ದೇವರ ಜಾತ್ರೆ ನಿಮಿತ್ತವಾಗಿ ಪ್ರತಿ ವರ್ಷದಂಥ ಈ ಪ್ರತಿ ವರ್ಷ ನಮ್ಮ ತೇರದಾಳ ಗ್ರಾಮದ ಜಗತ್ ಪ್ರಸಿದ್ಧ ಮತ್ತು ಸುಪ್ರಸಿದ್ಧ ಕುಸ್ತಿ ಜಂಗಿ ನಿಕಾಲಿ ಕುಸ್ತಿಗಳನ್ನು ನೇಮಿಸ್ತಾ ಇದ್ದು, ಆದರೆ ಈ ವರ್ಷ ಜಾತ್ರೆಯಲ್ಲಿ ಈ ವರ್ಷ ಇವತ್ತು ಏನು ನಡೆಯಬೇಕಾಗಿದ್ದ ಜಂಗಿ ನಿಕಾಲಿ ಕುಸ್ತಿಗಳು ಇವತ್ತು ಮಳೆಯ ಕಾರಣದಿಂದ ಸಾಕಷ್ಟು ಅಲ್ಲಿ ಕುಸ್ತಿ ಮೈದಾನದಲ್ಲಿ ಕುಸ್ತಿ ಪಟುಗಳಿಗೆ ಮತ್ತು ಕುಸ್ತಿ ನೋಡುವಂಥ ಪ್ರೇಮಿ ಕುಸ್ತಿ ಪ್ರೇಮಿಗಳಿಗೆ ಅಲ್ಲಿ ಸ್ಥಳಾವಕಾಶದ ಅಥವಾ ಜಾಗದ ಏನೈತಿ ಅಲ್ಲಿ ಮಳೆ ಆದೇಶಿನ ಸಾಕಷ್ಟು ಗಲೀಜಾಗಿ ರಾಡಿಯಾಗಿ ಯಾರಿಗೂ ಕುಂಡ್ರುವಂಥ ವ್ಯವಸ್ಥೆ ಇಲ್ಲ ಮತ್ತು ಕುಸ್ತಿ ಪಟು ಆಡೋ ಕುಸ್ತಿ ಆಡ್ಲಿಕ್ಕಂತೂ ವ್ಯವಸ್ಥೆ ತೊಂದರೆ ಆಗಿದ್ದ ಕಾರಣ ಇವತ್ತು ಏನು ಕುಸ್ತಿ ನಡಿಬೇಕಾಗಿತ್ತು ಇವತ್ತು ಅದರ ದಿಶೆಯಿಂದ ಎಲ್ಲರೂ ನಾವು ತೇರದಾಳ ಊರವ್ರು ಹಿರಿಯರು ಕುಸ್ತಿ ಕಮಿಟಿಯವ್ರು ಕೂಡಿ ಏನು ನಿರ್ಣಯ ಮಾಡಿದೀವಿ ಅಂದ್ರೆ ಇವತ್ತಿನ ಕುಸ್ತಿ ಮಳೆ ಕಾರಣದಿಂದ ರದ್ದು ಮಾಡಿದೀವು. ಮತ್ತು ಮುಂದೆ ಏನೈತಿ ಮುಂದೆ ಏನು ಯಾವಾಗ ನಾವು ಕುಸ್ತಿ ಮಾಡ್ಬೇಕು ಅನ್ನೋದು ಕೆಲವೊಂದು ನಾಲ್ಕು ದಿವಸ ಇದೇನು ಟೈಮ್ ತೊಗೊಂಡ ಎಲ್ಲರೂ ಊರವರ ಮತ್ತು ಹಿರಿಯರ ಮತ್ತು ಕುಸ್ತಿ ಕಮಿಟಿಯವರ ಏನೈತೆ ಎಲ್ಲ ಇವತ್ತೆಲ್ಲ ಕೂಡಿ ವಿಚಾರ ಮಾಡಿ ಮತ್ತು ನಾವು ಮತ್ತೊಮ್ಮೆ ಮೀಟಿಂಗ್ ಕೂಡಿ ಎಲ್ಲ ನಿರ್ಣಯ ಮಾಡಿ ಯಾವಾಗ ನಾವು ಕುಸ್ತಿ ಮಾಡ್ಬೇಕು ಅನ್ನೋದು ಒಂದು ನಿರ್ಣಯ ಮಾಡಿ ಮತ್ತು ನಾವು ಎಲ್ಲರಿಗೆ ತಿಳಿಸ್ತೀವಿ ಅಂತ ಈ ಮೂಲಕ ನಾವು ತೇರದಾಳದವರ ಕುಸ್ತಿ ಪ ಕಮಿಟಿಯವ್ರ ಪರವಾಗಿ ಹಾಗೂ ತೇರದಾಳ ಊರವರ ಹಿರಿಯರ ಪರವಾಗಿ ಸಮಸ್ತ ಎಲ್ಲರ ಪರವಾಗಿ ಏನು ಕುಸ್ತಿ ಪ್ರೇಮಿಗಳಿಗೆ ಯಾರೂ ನಿರಾಶೆ ಆಗಬೇಡ್ರಿ. ಮತ್ತು ನಾವು ಒಂದು ನಾಲ್ಕು ದಿವ್ಸನ್ಯಾಗ ಏನಾರ ಅದಕ್ಕೆ ಟೈಮ್ ತೊಗೊಂಡ ಮುಂದೆ ಯಾವಾಗ ಕುಸ್ತಿ ಮಾಡ್ಬೇಕು ಅನ್ನೋದಂತೆ ಅದನ್ನು ನಾವು ವಿಚಾರ ಮಾಡಿ ನಮ್ಮ ತಮಗೆಲ್ಲರಿಗೆ ತಿಳಿಸ್ತೀವಿ ಅಂತೇಳಿ ಈ ಎಲ್ಲರಿಗೆ ನಾವು ಈ ಮೂಲಕ ವಿನಂತಿ ಮಾಡ್ತೀವಿ. ಕ್ಷೇತ್ರಾಧಿಪತಿಯಾದಂಥ ಶ್ರೀ ಅಲ್ಲಮಪ್ರಭು ದೇವರ ಜಾತ್ರೆ ನಿಮಿತ್ತವಾಗಿ ಪ್ರತಿ ವರ್ಷದಂಥ ಈ ಪ್ರತಿ ವರ್ಷ ನಮ್ಮ ತೇರದಾಳ ಗ್ರಾಮದ ಜಗತ್ ಪ್ರಸಿದ್ಧ ಮತ್ತು ಸುಪ್ರಸಿದ್ಧ ಕುಸ್ತಿ ಜಂಗಿ ನಿಕಾಲಿ ಕುಸ್ತಿಗಳನ್ನು ನೇಮಿಸ್ತಾ ಇದ್ದು, ಆದರೆ ಈ ವರ್ಷ ಜಾತ್ರೆಯಲ್ಲಿ ಈ ವರ್ಷ ಇವತ್ತು ಏನು ನಡೆಯಬೇಕಾಗಿದ್ದ ಜಂಗಿ ನಿಕಾಲಿ ಕುಸ್ತಿಗಳು ಇವತ್ತು ಮಳೆಯ ಕಾರಣದಿಂದ ಸಾಕಷ್ಟು ಅಲ್ಲಿ ಕುಸ್ತಿ ಮೈದಾನದಲ್ಲಿ ಕುಸ್ತಿ ಪಟುಗಳಿಗೆ ಮತ್ತು ಕುಸ್ತಿ ನೋಡುವಂಥ ಪ್ರೇಮಿ ಕುಸ್ತಿ ಪ್ರೇಮಿಗಳಿಗೆ ಅಲ್ಲಿ ಸ್ಥಳಾವಕಾಶದ ಅಥವಾ ಜಾಗದ ಏನೈತಿ ಅಲ್ಲಿ ಮಳೆ ಆದೇಶಿನ ಸಾಕಷ್ಟು ಗಲೀಜಾಗಿ ರಾಡಿಯಾಗಿ ಯಾರಿಗೂ ಕುಂಡ್ರುವಂಥ ವ್ಯವಸ್ಥೆ ಇಲ್ಲ ಮತ್ತು ಕುಸ್ತಿ ಪಟು ಆಡೋ ಕುಸ್ತಿ ಆಡ್ಲಿಕ್ಕಂತೂ ವ್ಯವಸ್ಥೆ ತೊಂದರೆ ಆಗಿದ್ದ ಕಾರಣ ಇವತ್ತು ಏನು ಕುಸ್ತಿ ನಡಿಬೇಕಾಗಿತ್ತು ಇವತ್ತು ಅದರ ದಿಶೆಯಿಂದ ಎಲ್ಲರೂ ನಾವು ತೇರದಾಳ ಊರವ್ರು ಹಿರಿಯರು ಕುಸ್ತಿ ಕಮಿಟಿಯವ್ರು ಕೂಡಿ ಏನು ನಿರ್ಣಯ ಮಾಡಿದೀವಿ ಅಂದ್ರೆ ಇವತ್ತಿನ ಕುಸ್ತಿ ಮಳೆ ಕಾರಣದಿಂದ ರದ್ದು ಮಾಡಿದೀವು. ಮತ್ತು ಮುಂದೆ ಏನೈತಿ ಮುಂದೆ ಏನು ಯಾವಾಗ ನಾವು ಕುಸ್ತಿ ಮಾಡ್ಬೇಕು ಅನ್ನೋದು ಕೆಲವೊಂದು ನಾಲ್ಕು ದಿವಸ ಇದೇನು ಟೈಮ್ ತೊಗೊಂಡ ಎಲ್ಲರೂ ಊರವರ ಮತ್ತು ಹಿರಿಯರ ಮತ್ತು ಕುಸ್ತಿ ಕಮಿಟಿಯವರ ಏನೈತೆ ಎಲ್ಲ ಇವತ್ತೆಲ್ಲ ಕೂಡಿ ವಿಚಾರ ಮಾಡಿ ಮತ್ತು ನಾವು ಮತ್ತೊಮ್ಮೆ ಮೀಟಿಂಗ್ ಕೂಡಿ ಎಲ್ಲ ನಿರ್ಣಯ ಮಾಡಿ ಯಾವಾಗ ನಾವು ಕುಸ್ತಿ ಮಾಡ್ಬೇಕು ಅನ್ನೋದು ಒಂದು ನಿರ್ಣಯ ಮಾಡಿ ಮತ್ತು ನಾವು ಎಲ್ಲರಿಗೆ ತಿಳಿಸ್ತೀವಿ ಅಂತ ಈ ಮೂಲಕ ನಾವು ತೇರದಾಳದವರ ಕುಸ್ತಿ ಪ ಕಮಿಟಿಯವ್ರ ಪರವಾಗಿ ಹಾಗೂ ತೇರದಾಳ ಊರವರ ಹಿರಿಯರ ಪರವಾಗಿ ಸಮಸ್ತ ಎಲ್ಲರ ಪರವಾಗಿ ಏನು ಕುಸ್ತಿ ಪ್ರೇಮಿಗಳಿಗೆ ಯಾರೂ ನಿರಾಶೆ ಆಗಬೇಡ್ರಿ. ಮತ್ತು ನಾವು ಒಂದು ನಾಲ್ಕು ದಿವ್ಸನ್ಯಾಗ ಏನಾರ ಅದಕ್ಕೆ ಟೈಮ್ ತೊಗೊಂಡ ಮುಂದೆ ಯಾವಾಗ ಕುಸ್ತಿ ಮಾಡ್ಬೇಕು ಅನ್ನೋದಂತೆ ಅದನ್ನು ನಾವು ವಿಚಾರ ಮಾಡಿ ನಮ್ಮ ತಮಗೆಲ್ಲರಿಗೆ ತಿಳಿಸ್ತೀವಿ ಅಂತೇಳಿ ಈ ಎಲ್ಲರಿಗೆ ನಾವು ಈ ಮೂಲಕ ವಿನಂತಿ ಮಾಡ್ತೀವಿ.